ತುರ್ತು ಪರಿಸ್ಥಿತಿಯಲ್ಲಿ ಗ್ರಾಮೀಣ ಸೇವೆ ಮಾಡಬೇಕಾದಂತಹ 108 ಆಂಬುಲೆನ್ಸು ಸಂಪೂರ್ಣವಾಗಿ ಕಳೆದು ಹೋಗ್ಬಿಟ್ಟೈತೆ. ಅದನ್ನು ಹುಡುಕಿ ಕೊಡಬೇಕಂತೇಳಿ ಜಿಲ್ಲಾ ಆರೋಗ್ಯ ಸಚಿವರನ್ನು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳನ್ನು ಮತ್ತು ರಾಜ್ಯದ ಆರೋಗ್ಯ ಸಚಿವರನ್ನು ನಾವು ಮನವಿಯನ್ನು ಮಾಡ್ತಾ ಇದ್ವಿ. ಯಾಕಂದ್ರೆ ಅದು ಪ್ರಥಮವಾಗಿ ಅದನ್ನು ಪಾಯಿಂಟ್ ಹೇಳ್ತಾ ಇದ್ದೀವಿ ಅಂದರೆ, ಆರೋಗ್ಯವಾಗಿರುವಂಥ ಆಸ್ಪತ್ರೆ ಇವತ್ತು ಅನಾರೋಗ್ಯವಾದ ಆಸ್ಪತ್ರೆ ಆಗಿದೆ. ಮೂಲಭೂತ ಸೌಕರ್ಯಗಳಿದೆ. ಸರ್ಕಾರಿ ಆಸ್ಪತ್ರೆ ಅಂದರೆ ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕರ ಆರೋಗ್ಯವನ್ನು ಕಾಪಾಡಬೇಕಾದ ಆಸ್ಪತ್ರೆ ಆಗಬೇಕು. ಸುತ್ತು ಅಪಘಾತ ಆಗಿರ್ಬೋದು, ಹೆರಿಗೆ ಸಮಸ್ಯೆಯಲ್ಲಿ 108ಗೆ ಏನನ್ನ ಕರೆ ಮಾಡಿದರೆ ಸುತ್ತು ಬಳಸಿ ಸುತ್ತು ಬಳಸಿ 4 ಅವರ್ ಆದಮೇಲೆ ಆ ಒಂದು ರೋಗಿಯ ಪ್ರಾಣ ಆರಿ ಹೋದ ನಂತರ ಈ ಒಂದು 108 ಆಂಬುಲೆನ್ಸ್ ಸೇವೆ ಸಿಗ್ತಾದೆ. ಈ 108 ಆಂಬುಲೆನ್ಸ್ ಸೇವೆ ಇವತ್ತು ಖಾಸಗಿ ಆಂಬುಲೆನ್ಸ್ಗಳ ಜೊತೆ ಶಾಮೀಲಾಗಿ ಇವತ್ತು ದಂಧೆ ನಡೆಸ್ತಾ ಇದ್ದಾರೆ. ಅಪಘಾತ ಆಗಲಿ ಖಾಸಗಿ ಆಸ್ಪತ್ರೆನೇ, ಹೆರಿಗೆ ಆದರೂ ಖಾಸಗಿ ಆಸ್ಪತ್ರೆನೇ. ಅದರ ಜೊತೆಗೆ ಇವತ್ತು ಮುಳಬಾಗಿಲು ತಾಲೂಕು ಆಸ್ಪತ್ರೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇವತ್ತು ಕೋಮಾ ಸ್ಥಿತಿಯಲ್ಲಿರುವ ರೋಗಿಯಂತಾದ ಆಸ್ಪತ್ರೆಯಾಗಿದೆ. ಯಾಕಂದರೆ ರೋಗಿಗೆ ಚಿಕಿತ್ಸೆ ಕೊಡಬೇಕಾದ ಆಸ್ಪತ್ರೆ ಇವತ್ತು ಕೋಮಾ ಸ್ಥಿತಿಯಲ್ಲಿರೋ ಆಸ್ಪತ್ರೆ ಆಗಿದೆ. ನಾವು ಈ ಕೂಡಲೇ ಮೂಲಭೂತ ಸೌಕರ್ಯಗಳಾದಂತಹ ರೋಗಿ ಬಂದರೆ ಅವರಿಗೆ ಮೂಲಭೂತ ಸೌಕರ್ಯ, ಶೌಚಾಲಯ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಡಾಕ್ಟ್ರು ಅದನ್ನು ಗುಣಮಟ್ಟದ ಚಿಕಿತ್ಸೆ ಕೊಡೋದಿರ್ಬೋದು, ಮತ್ತು ಇವತ್ತು ICU ತುರ್ತು ನಿಗಾ ಘಟಕ ಇವತ್ತು ಕೋಮಾ ಸ್ಥಿತಿಯಲ್ಲಿದೆ. ಅದನ್ನು ಸಿಬ್ಬಂದಿ ಇಲ್ಲ ಅಂತೇಳಿ ಬೀಗ ಹಾಕಿದ್ದಾರೆ. ಅದೇ ಡಯಾಲಿಸಿಸ್ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡುವಲ್ಲಿ ಇದರ ವೈದ್ಯಾಧಿಕಾರಿಗಳ ಮತ್ತು ಆರೋಗ್ಯಾಧಿಕಾರಿಗಳ ಮೇಲೆ ನಾವು ಆರೋಪ ಮಾಡ್ತಾ ಇದ್ದೀವಿ. ನಿಮಗೆ ಒಂದು ವಾರಗಳ ಕಾಲ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಯಾಕಂದರೆ ಬೇಸಿಗೆ ಪ್ರಾರಂಭ ಆಗ್ತಾ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತು ಜಾತ್ರೆಗಳು ಸಂಭ್ರಮ ಆಗ್ತಾ ಇದ್ದಾವೆ. ಅಲ್ಲಿ ನೀಡುವಂತಹ ಎಲ್ಲ ರೀತಿಯ ಏನನ್ನು ಸಮರ್ಪಕವಾದ ಆರೋಗ್ಯ ಕಾಪಾಡಿಕೊಳ್ಳಬೇಕಾದ್ರೆ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಳ್ಳಬೇಕು ಮತ್ತು ಸರ್ಕಾರಿ ಆಸ್ಪತ್ರೆಗಳ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಗಡಿಭಾಗದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ನಾಪತ್ತೆಯಾಗಿರುವ ವೈದ್ಯರು ಮತ್ತು ಸಿಬ್ಬಂದಿಯನ್ನು ಹುಡುಕಿಕೊಟ್ಟು ಸಮರ್ಪಕವಾದ ಗ್ರಾಮೀಣ ಸೇವೆ ಮಾಡಲು ಅವಕಾಶ ಮಾಡಿಕೊಡುವ ಜೊತೆಗೆ ನಕಲಿ ಕ್ಲಿನಿಕ್ಗಳಿಗೆ ಕಡಿವಾಣ ಹಾಕಿ ಜನಸಾಮಾನ್ಯರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕಂತೇಳಿ ರೈತ ಸಂಘದಿಂದ ಮಾನ್ಯ ಆರೋಗ್ಯ ಅಧಿಕಾರಿಗಳಾದ ಸುಗುಣ ಮೇಡಮ್ ಅವರನ್ನು ಮತ್ತು ನಗರದ ವೈದ್ಯಾಧಿಕಾರಿಗಳಾದ ಎ ಆದಂತಹ ಸುರೇಂದ್ರ ಅವರನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಾವು ಪೊಲೀಸ್ ಇಲಾಖೆಗೂ ಹೇಳ್ತಾ ಇದ್ದೀವಿ ಮತ್ತು ತಾಲೂಕು ಆಡಳಿತಕ್ಕೂ ಹೇಳ್ತಾ ಇದ್ದೀವಿ, ಮಾನ್ಯ ಶಾಸಕರಿಗೂ ಹೇಳ್ತಾ ಇದ್ದೀವಿ. ಸರ್ಕಾರಿ ಆಸ್ಪತ್ರೆಯನ್ನು ಉಳಿಸುವ ಮುಖಾಂತರ ಬಡ ರೋಗಿಗಳ ಆರೋಗ್ಯವನ್ನು ಕಾಪಾಡಬೇಕು. ಇಲ್ಲವಾದರೆ ರೈತ ಸಂಘದ ಹೋರಾಟ 80ರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದಂತೆ ನಾವು ಕೈಗೆತ್ಕೊಳ್ತೀವಿ ಅಂತೇಳಿ ಈ ಮೂಲಕ ಮನವಿಯ ಜೊತೆಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಮುಳಬಾಗಿಲು ಸಾರ್ವಜನಿಕರ ಆಸ್ಪತ್ರೆ, ಈ ಆಸ್ಪತ್ರೆಯಲ್ಲಿರೋ ಕುಂದು ಕೊರತೆಗಳನ್ನು ಬಗೆಹರಿಸಲಿ ಅಂತ ಮಾನ್ಯ ನಮ್ಮ AMO ಸಾಹೇಬ್ರಿಗೆ ಹಾಗೂ ನಮ್ಮ THO madam ಅವ್ರಿಗೆ ಮನವಿ ಕೊಡುವ ಮುಖಾಂತರ ಎಲ್ಲ ತಿಳಿಸಿದ್ದೀವಿ.
ಈಗ ಮುಂದಿನ ದಿನಗಳಲ್ಲಿ ಬೇಸಿಗೆ ಆರಂಭ, ಮೂಲಭೂತ ಸೌಕರ್ಯಗಳು ಬೇಕೇ ಬೇಕು. ನಮ್ಮ ICU ಈಗ ಕೋಮಾಗೆ ಹೋಗ್ಬಿಟ್ಟಿದೆ. ಕಾರಣ ಏನು ಅಂತ ಕೇಳಿದ್ರೆ, ಏನೋ ಸಿಬ್ಬಂದಿ ಕೊರತೆ ಇದೆ, ಆದ್ದರಿಂದ ನಾವು ICU ಮುಚ್ಚಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕುಂಟು ನೆಪಗಳೆಲ್ಲ ಕೇಳೋದಕ್ಕೆ ನಾವು ಸಿದ್ಧವಾಗಿಲ್ಲ. ಕಾರಣ ಏನು ಅಂದರೆ, ಬೇಸಿಗೆಯಲ್ಲಿ ಈ ಜಾತ್ರೆಗಳಲ್ಲಿ ಅಪಾರವಾದ ರೋಗಿಗಳು ಸೃಷ್ಟಿ ಆಗ್ಬಿಡ್ತಾರೆ ಈ ಬೇಸಿಗೆಯಿಂದ. ಆವಾಗ ಈ ಅದಿಲ್ಲ ಇದಿಲ್ಲ, ಏನೋ ನಮ್ಮ ಸಿಬ್ಬಂದಿ ಇಲ್ಲ, ಡ್ರಗ್ಸ್ ಇಲ್ಲ, ಈ ಕುಂಟು ನೆಪಗಳೆಲ್ಲ ಹೇಳಿದ್ರೆ ನಾವು ಕೇಳೋಕ್ಕೆ ಸಿದ್ಧವಾಗಿಲ್ಲ. ದಯವಿಟ್ಟು ಆದಷ್ಟು ಬೇಗ ಎಚ್ಚೆತ್ಕೊಂಡು ICU open ಮಾಡಬೇಕು. ಆಗ ಮತ್ತು ಇಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ತುಂಬ ಇದೆ. ಈ ಮುಂದೆ ಇರೋ ಬಿಲ್ಡಿಂಗ್ನ ಡೆಮಾಲಿಷನ್ ಮಾಡಿ ಅಂತ ನಾವು ಸುಮಾರು ಬಾರಿ ರಿಕ್ವಿಸೇಷನ್ ಕೊಟ್ಟಿದ್ದೀವಿ. ಅದು ಕೋರ್ಟಲ್ಲಿ ಹೋಗಿ ಅಪ್ರೋಚ್ ಆಗ್ತಾ ಇಲ್ಲ ನಮ್ಮ AMO ಸಾಹೇಬರು. ದಯವಿಟ್ಟು ಕೋರ್ಟಲ್ಲಿ ಹೋಗಿ ಅದು ಏನಾಗಿದೆ ಅಂತ ನಮ್ಮ ನೋಡಿ ಅದನ್ನು ಡೆಮಾಲಿಷನ್ ಮಾಡಿ ಪಾರ್ಕಿಂಗ್ ಜಾಗಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಬಿಸಿನೀರು, ರೋಗಿಗಳಿಗೆ ಬಿಸಿನೀರು ಅಭಾವ ತುಂಬ ಇದೆ. ಅದ್ರ ಬಗ್ಗೆನೂ ತುಂಬ ಕುಲಂಕುಷವಾಗಿ ಅವರು ಪರಿಶೀಲನೆ ಮಾಡಿ ಬಿಸಿನೀರು ನೀರು ಇಡಬೇಕು. ರೋಗಿಗಳಿಗೆ ಯಾವುದೇ ರೀತಿಯಾದ ತೊಂದರೆ ಆಗ್ದಂಗೆ ನೋಡ್ಕೋಬೇಕು. ನೋಡ್ಕೊಳ್ಳೋಂಥ ಜವಾಬ್ದಾರಿ ನಿಮ್ಮಲ್ಲಿರುತ್ತೆ. ದಯವಿಟ್ಟು ಇದನ್ನು ನೋಡಿದ್ರೆ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳೋಕ್ಕೆ ನಾವು ಸಿದ್ಧವಾಗಿದ್ದೀವಿ.